ಬೆಂಗಳೂರಿನ ಗದ್ದಲದ ಬದುಕಿನಿಂದ ಸುಸ್ತಾದ ಗೌತಮ್ ಅತಿ ಅವಶ್ಯಕವಾದ ವಿಶ್ರಾಂತಿ ಪಡೆಯಲು ಹಳ್ಳಿಗೆ ಹಿಂತಿರುಗಿದ. ಚಿಕ್ಕಂದಿನ ದಿನಗಳಲ್ಲಿ ಅವನಿಗೊಂದು ಪ್ರಿಯ ಸ್ಥಳವಿತ್ತು. ಹಳ್ಳಿಯ ಹೊರವಲಯದಲ್ಲಿ ಇದ್ದ ಕಾಡು ತೋಟ. ಬಾಲ್ಯದಲ್ಲಿ ಆತ ಅದರಲ್ಲಿ ಓಡಾಡಿ ಆಟವಾಡಿದ್ದ. ಹಸಿರು ಬೆಳವಣಿಗೆಯ ಮಧ್ಯ ಜೋಕು ಹೊಡೆದ ದಿನಗಳು ಈಗ ಕೇವಲ ನೆನಪುಗಳಾಗಿದ್ದವು. ಆದರೆ ಈ ಬಾರಿ ಹಳ್ಳಿಗೆ ಬಂದವನಿಗೆ ಗಮನವೊಂದು ಸೆಳೆಯಿತು. ಆ ತೋಟದ ಒಂದು ಭಾಗದಲ್ಲಿ ಕೇವಲ ಕೆಲವು ಮರಗಳು ಮಾತ್ರ ಅಸಹಜವಾಗಿ ಬೆಳೆಯುತ್ತಿವೆ. ಅವುಗಳ ಎಲೆಗಳು ಉದ್ದವಾದ ಹಸಿರು ಕೇಶದಂತೆ ರಾತ್ರಿಯ ಹೊತ್ತಿಗೆ ಮಿಂಚುತ್ತಿರುತ್ತವೆ. ಹಳ್ಳಿಯ ಜನರು ಅದನ್ನು ಮಾಂತ್ರಿಕ ಗೂಡು ಎಂದೇ ಕರೆಯುತ್ತಿದ್ದರು. ಯಾರು ಹತ್ತಿರ ಹೋದರೂ ವಿಚಿತ್ರ ಕನಸುಗಳನ್ನು ಅನುಭವಿಸುತ್ತಾರೆ, ಅವರ ತಲೆ ಕೆಸರು ಹಸಿರು ಬಣ್ಣಕ್ಕೆ ತಿರುಗುತ್ತದೆ ಎಂಬ ವದಂತಿ ಹಬ್ಬಿಕೊಂಡಿತ್ತು. ಈ ಕಾಡಿನ ಬಗ್ಗೆ ಕೇಳಿದಾಗ ತಾತಯ್ಯ ರಾಮಣ್ಣ ಒಂದು ಹಳೆಯ ಕಥೆಯನ್ನು ಹೇಳಿದ. ನಾನು ಈ ಮರಗಳ ಹತ್ತಿರ 20 ವರ್ಷಗಳ ಹಿಂದೆ ಹೋಗಿದ್ದೆ. ನನ್ನ ಎಡಗಾಲಿಗೆ ಏನೋ ಅಪರೂಪದ ಶಕ್ತಿ ತಗುಲಿದಂತೆ ಅನಿಸಿಕೊಂಡಿತು. ಅದಾದ ಮೇಲೆ ನನ್ನ ಕಾಲು ದುರ್ಬಲವಾಗಿದೆ. ಇದು ಅಪರಿಚಿತ ಶಕ್ತಿಯ ಕೈವಾಡವೇ ಎಂದು ಹೇಳಿದ. ಗೌತಮ್ ಈ ಮಾತುಗಳನ್ನು ನಂಬುವವನಲ್ಲ. ಅವನಿಗೆ ಪ್ರಕೃತಿಯ ಬಗ್ಗೆ ಅಧ್ಯಯನ ಮಾಡೋಕೆ ಇಷ್ಟ. ಅವನು ವಿದ್ಯಾ ಎಂಬ ಹಳ್ಳಿಯ ಪ್ರತಿಭಾನ್ವಿತ ಸಸ್ಯಶಾಸ್ತ್ರಜ್ಞ ಜೊತೆ ಸೇರಿ ಇದರ ನಿಜವಾದ ಕಾರಣ ಹುಡುಕಲು ತೀರ್ಮಾನಿಸಿದ. ಗೌತಮ್ ಹಾಗೂ ವಿದ್ಯಾ ರಾತ್ರಿ ಹೊತ್ತಿನಲ್ಲಿ ಲ್ಯಾಂಪ್ ಹಿಡಿದು ಆ ರಹಸ್ಯ ಗೂಡಿನತ್ತ ತೆರಳಿದರು. ಅಲ್ಲಿ ತೀವ್ರವಾದ ಗಾಳಿಯ ಹಾರಾಟ, ಮಣ್ಣಿನಿಂದ ನಾರುವ ಸುಗಂಧ ಪರಿಮಳ ಎಲ್ಲವೂ ಒಂದೊಂದು ಗುಟ್ಟು ತಂದು ತೋರಿದಂತಿತ್ತು. ಅವರು ನೋಡಿ ವಿಸ್ಮಯಗೊಂಡದ್ದು ಏನೆಂದರೆ, ಮರದ ಬುಡದಲ್ಲಿ ಅರ್ಧವಾಗಿ ನೆಲದೊಳಗೆ ಮುಳುಗಿದ್ದ ಪತ್ತೆ ಇಲ್ಲದ ಕಲ್ಲು. ಆ ಕಲ್ಲಿನ ಮೇಲೆ ಹಳೆಯ ಸಂಸ್ಕೃತ ಲಿಪಿಯ ಬರಹ ಇತ್ತು. ವಿದ್ಯಾ ಅದನ್ನು ಓದಿ, ಇದು ಭೂತಕಾಲದ ಔಷಧಿಯ ಜ್ಞಾನ. ಯಾರಿಗೆ ಇದರ ಗುಟ್ಟು ಗೊತ್ತಾಗುವುದು ಅವನೇ ನಿಜವಾದ ಸಸ್ಯವೈದ್ಯನಾಗಬಹುದು. ಆದರೆ ಏನು ವಿಚಿತ್ರ, ಈ ಮರಗಳ ಹತ್ತಿರ ಹೋದಂತೆ ಗೌತಮ್ ತನ್ನ ತಲೆ ಕೆಸರನ್ನು ಮುಟ್ಟಿದ. ಅವನ ಬೆರಳುಗಳ ಮಧ್ಯೆ ಅಲ್ಪ ಪ್ರಮಾಣದ ಹಸಿರು ಬಣ್ಣ ಕಾಣಿಸಿತು. ಗೌತಮ್ ಮತ್ತು ವಿದ್ಯಾ ಈ ಗೂಡಿನ ಮೂಲ ತಿಳಿಯಲು ಇನ್ನಷ್ಟು ಆಳವಾದ ಅಧ್ಯಯನ ಮಾಡಿದರು. ಇದೊಂದು ಅಪರೂಪದ ಔಷಧಿಯ ಗಿಡ ಎಂಬುದು ತಿಳಿಯಿತು. ಈ ಗಿಡಗಳು ಬೆಳಗಿನ ಹೊತ್ತಿಗೆ ಸಾಮಾನ್ಯ ಮರಗಳಂತೆ ಕಾಣುತ್ತವೆ. ಆದರೆ ಮಧ್ಯರಾತ್ರಿ ಹೊತ್ತಿಗೆ ಮಾತ್ರ ಅದರ ಎಲೆಗಳಲ್ಲಿ ಒಂದೊಂದು ಪ್ರಭಾವ ಹೊಳೆಯುತ್ತದೆ. ಈಗ ಅವರ ಮುಂದಿದ್ದ ದೊಡ್ಡ ಪ್ರಶ್ನೆ, ಇದು ಯಾವತ್ತಿನದು? ಇದನ್ನು ಯಾರು ಬೆಳೆಸಿದ್ದಾರೆ? ತಾತಯ್ಯ ರಾಮಣ್ಣ ಮತ್ತೆ ಒಂದು ಹಳೆಯ ಗುಟ್ಟನ್ನು ಬಿಚ್ಚಿಟ್ಟ. ನಮ್ಮ ಹಿಂದಿನ ತಲೆಮಾರಿನಲ್ಲಿ ಒಬ್ಬ ಮಹಾನ್ ಔಷಧಿಯ ತಜ್ಞನಿದ್ದ. ಅವನು ಇಲ್ಲಿಯೇ ಪ್ರಬಲ ಔಷಧಿಗಳನ್ನು ಬೆಳೆಯುತ್ತಿದ್ದ. ಆದರೆ ಅವನ ನಿಧನದ ನಂತರ ಈ ಗಿಡಗಳ ಬಗ್ಗೆ ಯಾರಿಗೂ ಗೊತ್ತಾಗಲಿಲ್ಲ. ಅವನ ಕೊನೆಯ ಪಾಠಗಳು ಈ ಮರಗಳಲ್ಲಿಯೇ ಉಳಿದಿವೆ.
ಈ ವಿಷಯಗಳು ತಿಳಿಯುತ್ತಿದ್ದಂತೆ ಗೌತಮ್ ಹಾಗೂ ವಿದ್ಯಾ ಈ ಔಷಧೀಯ ಗಿಡವನ್ನು ಸಂಶೋಧನೆಗೆ ತೆಗೆದುಕೊಂಡು ಹೋದರು. ಇದರ ಬಳಿಕ ಆರೋಗ್ಯ ಸಂರಕ್ಷಣೆ, ಕೋಮಲ ತ್ವಚೆ, ಕೂದಲು ವೃದ್ಧಿಗೆ ಸಹಾಯ ಮಾಡಬಹುದು ಎಂಬ ಸಂಶೋಧನೆಗಳು ಅಚ್ಚರಿ ಮೂಡಿಸಿದವು. ಈ ವಿಷಯ ಬೆಳಕಿಗೆ ಬಂದಂತೆ ಹಳ್ಳಿಯ ಜನರು ಇದನ್ನು ಮಾಂತ್ರಿಕ ಗೂಡನ್ನಾಗಿ ಅಲ್ಲ, ಆರೋಗ್ಯದ ಆಶೀರ್ವಾದವನ್ನಾಗಿ ನೋಡಲು ಪ್ರಾರಂಭಿಸಿದರು. ಹಳ್ಳಿಯು ಹೊಸ ಬೆಳಕಿನತ್ತ ಸಾಗಿತು. ಆದರೆ ತಾತಯ್ಯ ಮಾತ್ರ ಅಕ್ಕರೆ ತುಟಿಯಿಂದ ನಗುತ್ತಾ ಹೇಳಿದ, ನಿಜವಾದ ಮಾಂತ್ರಿಕತೆ ನಮಗೆ ಗೊತ್ತಾದರೂ ಅದನ್ನು ಹೇಗೆ ಬಳಸಬೇಕು ಅನ್ನೋದು ಮುಖ್ಯ. ಮೌಢ್ಯತೆಯನ್ನು ತೊರೆದು ವಿಜ್ಞಾನವನ್ನು ಅರ್ಥ ಮಾಡಿಕೊಂಡಾಗ ಮಾತ್ರ ಯುಗದ ದೊಡ್ಡ ಪಾಠವನ್ನು ನಾವು ಕಲಿತುಕೊಳ್ಳಬಹುದು.